ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಅಂದ್ಕೊಂಡಿರೋ ಗುರಿ ನಾವು ಸಾಧಿಸೇ ತೀರ್ತೀವಿ. ಆದರೆ ಅದಕ್ಕೆ ತಕ್ಕ ಎಫರ್ಟ್ಸ್ನ ನಾವು ಹಾಕಿದರೆ ಮಾತ್ರ. ನಿನ್ನ ಮನಸ್ಸಲ್ಲಿ ನೀನು ಅನ್ಕೋಬೇಕು, ಈ ಕೆಲಸ ಆಗೇ ಆಗುತ್ತೆ, ನಾನು ಮುಂದೆ ಮಾಡೇ ಮಾಡ್ತೀನಿ, ನಾನು ಅಂದ್ಕೊಂಡಿರೋ ಗುರಿ ಸಾಧಿಸೇ ತೀರ್ತೀನಿ ಅಂತ. ಆದರೆ ಅಪ್ಪಿ ತಪ್ಪಿಯೂ ನಾಳೆ ಮಾಡ್ತೀನಿ ಅಂತ ಹೇಳಬೇಡ. ಯಾಕಂದರೆ ನಾಳೆಯೇ ನಿನ್ನ ಭವಿಷ್ಯ ಹಾಳು ಮಾಡುತ್ತೆ. ನಾಳೆ ಮಾಡ್ತೀನಿ ಅನ್ನೋದು ನಿನ್ನ ಒಬ್ಬನಲ್ಲಿಯೇ ಅಲ್ಲ, ಜಗತ್ತಿನ ನೈಂಟಿ ಫೈವ್ ಪರ್ಸೆಂಟ್ ಜನರಲ್ಲಿ ಕಾಡ್ತಾ ಇದೆ. ನಾಳೆ ಮಾಡೋಣ ಅಂತ ನಿನ್ನ ಮನಸ್ಸಲ್ಲಿ ಬಂದರೆ ನಿನಗೆ ನೀನೇ ಒಂದು ಪ್ರಶ್ನೆಯನ್ನು ಹಾಕೋ. ಇಂದು ಇಲ್ಲದ ಇರೋದು ನಾಳೆ ಅಂತ ವಿಶೇಷ ಏನಿದೆ? ನಾಳೆ ನಮ್ಮ ಬದುಕಿನಲ್ಲಿ ಏನು ವಿಶೇಷ ಇದೆ ಇವತ್ತು ಇಲ್ಲದೆ ಇರೋದು? ಒಂದು ವೇಳೆ ನೀನು ಕೆಲಸನ ನಾಳೆ ಹಾಕಬೇಕು ಅಂತ ನಿನಗೆ ಅನಿಸಿದರೆ ಆಗ ನೀನು ತಿಳ್ಕೊ, ನಾಳೆಯ ಕೆಲಸವನ್ನು ನಾನು ಮುಂದಕ್ಕೆ ಮತ್ತೆ ಹಾಕ್ತೀನಿ. ಒಂದು ವೇಳೆ ನೀನು ಮಾಡಲೇಬೇಕು ಆ ಕೆಲಸನ ಅಂತ ಮನಸ್ಸಲ್ಲಿ ಹಾಕ್ಕೊಂಡ್ರೆ ನೀನು ಯಾವತ್ತೂ ಕೂಡ ನಾಳೆ ಮಾಡ್ತೀನಿ ಅಂತ ಹೇಳಲ್ಲ. ಅದಕ್ಕೋಸ್ಕರನೇ ನೀನು ಯಾವುದೇ ಕೆಲಸವನ್ನು ಮುಂದಕ್ಕೆ ಹಾಕಲೇಬೇಡ. ಮಾಡು, ಪ್ರಾಕ್ಟೀಸ್ ಮಾಡು, ಎಫರ್ಟ್ಸ್ ಹಾಕು. ಸ್ವಲ್ಪ ದಿನ ಎಲ್ಲ ವಿಚಾರಗಳನ್ನು ಸೈಡಿಗೆ ಹಾಕು. ನಿನ್ನ ಕೆಲಸ ಆಗುವವರೆಗೂ ಯಾವುದೇ ಮಾನಸಿಕ ಒತ್ತಡಗಳನ್ನು ತಲೆಯಲ್ಲಿ ಹಾಕೋಬೇಡ. ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರು. ಒಂದು ವೇಳೆ ನಿನಗೆ ಯೂಸ್ ಮಾಡಲೇಬೇಕು ಅಂತ ಅನಿಸಿದರೆ ನಿನ್ನ ಗುರಿಗೆ ಸಂಬಂಧಿಸಿದ ಪೋಸ್ಟ್ಗಳನ್ನು ನೋಡು, ವಿಡಿಯೋಗಳನ್ನು ನೋಡು. ದಿನ ನಿನ್ನ ನಿನ್ನ ಮೈಂಡ್ ಕಂಟ್ರೋಲ್ ಮಾಡ್ತಾ ಇತ್ತು, ಆದರೆ ಇನ್ನು ಮುಂದೆ ನೀನು ನಿನ್ನ ಮೈಂಡನ್ನು ಕಂಟ್ರೋಲ್ ಮಾಡ್ತೀಯ. ಈ ಥರ ನೀನು ಮಾಡ್ತಾ ಹೋಗು, ನೋಡ್ತಾ ಇರು, ಒಂದು ದಿನ ಎಲ್ಲರನ್ನೂ ಮೀರಿ ಸಾಧನೆ ಮಾಡ್ತೀಯ. ಎಲ್ಲರಲ್ಲೂ ಆ ಪವರ್ ಇದ್ದೇ, ಅದನ್ನು ಯೂಸ್ ಮಾಡಿಕೊಳ್ಳುವ ಕಲೆ ನಮಗೆ ಗೊತ್ತಿರಬೇಕು. ಜೀವನ ಸೋಲು ಗೆಲುವಿನ ಆಟ. ಗೆದ್ದವನಿಗೆ ನಾನು ಸೋಲಬಾರದು ಎಂಬ ಭಯ ಇರಬೇಕು, ಸೋತವನಿಗೆ ನಾನು ಗೆಲ್ಲಲೇಬೇಕು ಎನ್ನುವ ಛಲ ಇರಬೇಕು. ಪ್ರತಿಯೊಂದು ಕತ್ತಲೆ ಮನೆಯಲ್ಲಿ ಬೆಳಕಿಗಾಗಿ ಕಿಟಕಿಯನ್ನು ಬಿಟ್ಟಿರ್ತಾರೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸುಖಗೋಸ್ಕರ ಒಂದು ದಾರಿ ಇದ್ದೇ ಇದೆ. ಕೆಳಗೆ ಬಿದ್ದ ನಂತರ ಮತ್ತೆ ಮೇಲೆ ಏಳ್ತೀಯಲ್ಲ, ಅದೇ ಒಂದು ರೀತಿಯ ದೊಡ್ಡ ಯಶಸ್ಸು. ನಿನಗೆ ನೋವು ಸಹಜವಾಗಿಯೇ ಬರುತ್ತೆ, ಹಾಗಂತ ಕುಗ್ಗಬೇಡ. ಆ ನೋವುಗಳನ್ನೆಲ್ಲ ಕುಗ್ಗಿಸು. ಆ ನೋವುಗಳೇ ನಿನ್ನ ಮುಂದೆ ಕುಗ್ಗುತ್ತಾ ಹೋಗುತ್ತೆ. ನಿನ್ನ ಗುರಿಗೆ ಸಂಬಂಧಿಸಿದಂಥ ಬುಕ್ಕುಗಳನ್ನು ಓದು, ನಿನ್ನ ಗುರಿಗೆ ಸಂಬಂಧಿಸಿದಂತಹ ಫ್ರೆಂಡ್ಸ್ಗಳನ್ನು ಹುಡುಕು, ನೋಡು. ಈ ವಿಡಿಯೋನ ನೋಡುತ್ತಾ ನಿನ್ನ ಗುರಿಯ ಕಡೆ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನೀನು ನಿನ್ನ ಗುರಿಯ ಕಡೆಗೆ ಗಮನ ಹರಿಸ್ತಾ ಇದೀಯಾ. ನೀನು ಆದಷ್ಟು ಈ ಕೆಲಸ ತಪ್ಪದೇ ಮಾಡು. ನಿನ್ನ ಎದುರು ಯಾರೇ ಇರಲಿ, ಅವರು ಅವರ ಗುರಿಗಾಗಿ ಕಷ್ಟಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅಂತ ನಿನಗೇನಾದರೂ ಅನಿಸಿದರೆ ಅವರಿಗೆ ಜಸ್ಟ್ ಒಂದು ಮಾತು ಹೇಳು.
ನೀನು ಈ ಕೆಲಸ ಮಾಡ್ತಾ ಇದೀಯಲ್ಲ, ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ನಿನ್ನ ಮುಂದೆ ಯಾರೂ ಇಲ್ಲ, ನೀನು ಅಂದ್ಕೊಂಡಿರೋ ಗುರಿ ಸಾಧಿಸೇ ತೀರ್ತೀಯ. ಈ ಜಗತ್ತು ಎಲ್ಲರನ್ನೂ ನೋಡಿ ನಗ್ತಾ ಇದೆ, ಕಿಂಡಲ್ ಮಾಡ್ತಾ ಇದೆ, ಪ್ರತಿಯೊಬ್ಬ ಮನುಷ್ಯನನ್ನು ಕೆಳಗೆ ಬೀಳಿಸ್ತಾ ಇದೆ. ಆದರೆ ನೀನು ಮಾತ್ರ ಯಾವುದನ್ನೂ ತಲೆ ಕೆಡಿಸಿಕೊಳ್ಳದೆ ನಿನ್ನ ಗುರಿಯನ್ನು ಸಾಧಿಸೋಕ್ಕೆ ಹೊರಟಿದ್ಯಲ್ಲ, ಇದಕ್ಕೆ ನಿನಗೆ ಒಂದು ದೊಡ್ಡ ಸಲಾಂ ಹೇಳಬೇಕು. ನೀನು ಹುಟ್ಟಿದ್ದೇ ಗೆಲ್ಲೋಕ್ಕೆ, ಕೀಪ್ ಗೋಯಿಂಗ್ ಅಂತ ಹೇಳಿ ಸಪೋರ್ಟ್ ಮಾಡಿ. ಆ ವ್ಯಕ್ತಿಗೆ ಅವನ ಗುರಿಯನ್ನು ಸಾಧಿಸೋದಕ್ಕೆ ಮತ್ತಷ್ಟು ಹಾರ್ಡ್ ವರ್ಕ್ ಮಾಡೋದಕ್ಕೆ ಇನ್ನೂ ಕೂಡ ಹುಮ್ಮಸ್ಸು ಬರುತ್ತದೆ. ನೀವು ಯಾರಿಗಾದರೂ ಏನನ್ನು ಹೇಳಬೇಕು ಅಂತ ಅನಿಸಿದ್ರೆ ಯಾವತ್ತೂ ಕೂಡ ಒಳ್ಳೆಯದನ್ನೇ ಹೇಳಿ, ಇಲ್ಲಿ ಯಾವತ್ತೂ ಕೂಡ ಕೆಟ್ಟದನ್ನು ಹೇಳಬೇಡಿ. ಒಂದು ವೇಳೆ ನಿಮ್ಮ ಕೈಯಿಂದ ಒಳ್ಳೇದು ಹೇಳೋಕ್ಕಾಗಲಿಲ್ಲ ಅಂತ ಹೇಳಿದರೆ ನೀವು ನಿಮ್ಮ ಪಾಡಿಗೆ ನೀವು ಸೈಲೆಂಟ್ ಆಗಿಬಿಡಿ.